S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಾಲ್ಕನೇ ಬಾರಿಗೆ ಸಿ ಎಂ ಆಗಿ ಚಂದ್ರಬಾಬು ನಾಯ್ಡು ಇಂದು ಪ್ರಮಾಣ ವಚನ ಸ್ವೀಕಾರ. ಅಡಿಗೆ ಕೆಲಸಗಾರರು ವಾರ್ಡನ್ ವಾಚ್ಮನ್ ಕೆಲಸದಿಂದ ತೆಗೆದು ಹಾಕಿದ ಕ್ರಮ ಖಂಡಿಸಿ ಮನವಿ ಪತ್ರ ಸಲ್ಲಿಕೆ. ನ್ಯಾಯಾಲಯ ನೀಡಿದ ಯಥಾಸ್ಥಿತಿ ಆದೇಶ ಉಲ್ಲಂಘಿಸಿ ನಾಡಗೌಡರಿಂದ ಭೂಮಿ ಸಾಗುವಳಿ ಎಐಕೆಕೆಎಸ್ ಆರೋಪ. ಮಂಗಳೂರು ಮೂಲದ ಜೆಎಸ್ ಪೂಜಾರಿಯಿಂದ ಕೋರ್ಟ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ. ರಾಜೀವ್ ತಾರ್ನಾಥ್ ನಿಧನಕ್ಕೆ ಸಮುದಾಯ ಕರ್ನಾಟಕದಿಂದ ಅಂತಿಮ ನಮನ ಸಲ್ಲಿಕೆ.
ವಾರ್ತೆಗಳ ವಿವರ. ತೆಲುಗು ದೇಶಂ ಪಕ್ಷದ ನಾಯಕ ಎನ್ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದ ನೂತನ ಮುಖ್ಯಮಂತ್ರಿಯಾಗಿ ಹಾಗೂ ಉಪಮುಖ್ಯಮಂತ್ರಿಯಾಗಿ ಜನಸೇವಾ ಪಕ್ಷದ ಮುಖ್ಯಸ್ಥ ಹಾಗೂ ಖ್ಯಾತ ನಟ ಪವನ್ ಕಲ್ಯಾಣ್ ಇಂದು ಪ್ರಮಾಣ ವಚನ ಸ್ವೀಕರಿಸಿದರು.
ಆಂಧ್ರದಲ್ಲಿ ನೂತನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸೇರಿದಂತೆ ಇಪ್ಪತ್ನಾಲ್ಕು ಸಚಿವರು ಇಂದು ಆಂಧ್ರದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದು, ನಾಲ್ಕನೇ ಬಾರಿಗೆ ತೆಲುಗು ದೇಶಂ ಪಕ್ಷ ಆಂಧ್ರದಲ್ಲಿ ಸರ್ಕಾರ ರಚನೆಯಾಗಿದೆ. ವಿಜಯವಾಡದ ಕೇಸರಪಲ್ಲಿಯ I T ಪಾರ್ಕ್ನಲ್ಲಿಂದು ನಡೆದ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಆಂಧ್ರ ಪ್ರದೇಶದ ರಾಜ್ಯಪಾಲ ಎಸ್ ಅಬ್ದುಲ್ ನಜೀರ್ ಅವರು ನೂತನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು, ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಸೇರಿದಂತೆ ಇಪ್ಪತ್ನಾಲ್ಕು ಸಚಿವರುಗಳಿಗೆ ಅಧಿಕಾರ ಮತ್ತು ಗೌಪ್ಯತೆಯ ಪ್ರಮಾಣ ವಚನ ಬೋಧಿಸಿದರು. ಸಚಿವ ಸಂಪುಟದಲ್ಲಿ ಇಪ್ಪತ್ನಾಲ್ಕು ಸಚಿವರಿದ್ದು, ಇವರಲ್ಲಿ ಮೂವರು ಜನಸೇನಾ ಮತ್ತು ಬಿಜೆಪಿಯ ಒಬ್ಬ ಸಚಿವರು ಸೇರಿದ್ದಾರೆ. ಚಂದ್ರಬಾಬು ನಾಯ್ಡು ಅವರ ಪುತ್ರ ಮತ್ತು ಟಿಡಿಪಿ ಪ್ರಧಾನ ಕಾರ್ಯದರ್ಶಿ ನಾರಾ ಲೋಕೇಶ್, ಟಿಡಿಪಿಯ ರಾಜ್ಯಾಧ್ಯಕ್ಷ ಕೆ ಅಚ್ಚಣ್ಣ ನಾಯ್ಡು, ಜನಸೇನಾ ಪಕ್ಷದ ರಾಜಕೀಯ ವ್ಯವಹಾರಗಳ ಸಮಿತಿ ಅಧ್ಯಕ್ಷ ನಾದೆಂಡ್ಲಾ ಮನೋಹರ್ ಇವರುಗಳು ಸಚಿವರಾಗಿ ಚಂದ್ರಬಾಬು ನಾಯ್ಡು ಸಂಪುಟದಲ್ಲಿ ಸೇರ್ಪಡೆಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಸಚಿವರಾದ ಅಮಿತ್ ಶಾ, ಜೆ ಪಿ ನಡ್ಡಾ, ನಿತಿನ್ ಗಡ್ಕರಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಶಿವಸೇನೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಶಿವಸೇನೆ ಮುಖ್ಯಸ್ಥ ಏಕನಾಥ್ ಶಿಂದೆ, ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ ಧಾಮಿ, ಹರಿಯಾಣ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಹಾಗೂ ಮಾಜಿ ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು ಸೇರಿದಂತೆ ಹಲವು ನಾಯಕರುಗಳು ಈ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮೆಗಾಸ್ಟಾರ್ ಚಿರಂಜೀವಿ ಕುಟುಂಬ ಸಮೇತರಾಗಿ ಆಗಮಿಸಿ ಸಹೋದರ ಉಪಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸುವುದನ್ನು ಕಣ್ತುಂಬಿಕೊಂಡರು. ಸೂಪರ್ ಸ್ಟಾರ್ ರಜನಿಕಾಂತ್, ರಾಮ್ ಚರಣ್, ಅಲ್ಲು ಅರ್ಜುನ್ ಅಲ್ಲು ಅರ್ಜುನ್, ಜೂನಿಯರ್ ಎನ್ಟಿಆರ್, ಮೋಹನ್ ಬಾಬು ಸೇರಿದಂತೆ ಟಾಲಿವುಡ್ ಹಾಗೂ ಬಾಲಿವುಡ್ನ ಹಲವು ನಟ ನಟಿಯರು ಪಾಲ್ಗೊಂಡಿದ್ದರು. ಈ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿ ವೈಎಸ್ಆರ್ ಕಾಂಗ್ರೆಸ್ನ ಜಗನ್ಮೋಹನ್ ರೆಡ್ಡಿ ಹಾಜರಿರಲಿಲ್ಲ.
ಕಾರಣ ಕೊಡದೆ ಏಕಾಏಕಿ ಕಸ್ತೂರ್ಬಾ ಮತ್ತು ಆರ್ ಎಂ ಎಸ್ ಎ ಶಾಲೆಯಲ್ಲಿ ಅಡಿಗೆ ಕೆಲಸಗಾರರು, ವಾರ್ಡನ್ ಮತ್ತು ವಾಚ್ಮನ್ಗಳನ್ನು ತೆಗೆದುಹಾಕಿ ಬೇರೆಯವರನ್ನು ಕೆಲಸಕ್ಕೆ ನೇಮಕ ಮಾಡಿಕೊಂಡ ಮುಖ್ಯ ಗುರುಗಳು ಕ್ರಮ ಖಂಡಿಸಿ ಬಿಸಿಯೂಟ ನೌಕರ ಸಂಘದಿಂದ ಡಿಡಿಪಿಐಗೆ ಮನವಿ ಪತ್ರ ಸಲ್ಲಿಸಲಾಯಿತು.
Welcome ದಿನ್ನಿಯ ಎರಡು ವಸತಿ ಶಾಲೆಗಳಾದ ಕಸ್ತೂರಿಬಾ ಹಾಗೂ ಆರ್ ಎಂ ಎಸ್ ಎ ಅಡಿಗೆ ಕೆಲಸದವರನ್ನು ಹಾಗೂ ವಾರ್ಡನ್ ಮತ್ತು ವಾಚ್ಮ್ಯಾನ್ಗಳನ್ನು ಯಾವುದೇ ಮುನ್ಸೂಚನೆ ಇಲ್ಲದೆ ಕೆಲಸಕ್ಕೆ ಬರದಂತೆ ಎರಡು ಶಾಲೆಯ ಮುಖ್ಯ ಗುರುಗಳು ತಿಳಿಸಿ ಬೇರೆಯವರನ್ನು ಅನಧಿಕೃತವಾಗಿ ನೇಮಕ ಮಾಡಿಕೊಂಡಿದ್ದು ಸರಿಯಾದ ಕ್ರಮವಲ್ಲ. ಸ್ಥಳೀಯ ರಾಜಕೀಯ ವ್ಯಕ್ತಿಗಳ ಮಾತು ಕೇಳಿ ಈ ಕ್ರಮ ಕೈಗೊಂಡಿದ್ದು ಈತನನ್ನು ಕೂಡಲೇ ವರ್ಗಾವಣೆ ಮಾಡಬೇಕು ಮತ್ತು ಆತನ ಮೇಲೆ ಕ್ರಮ ಕೈಗೊಳ್ಳಲು ಇಂದು ಸಿಂಧನೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೂಲಕ ರಾಯಚೂರು ಡಿಡಿಪಿಐ ಇವರಿಗೆ ಮನವಿ ಪತ್ರ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಿಸಿಯೂಟ ನೌಕರರ ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಶೇಖ ಖಾದ್ರಿ, ಅಧ್ಯಕ್ಷರಾದ ರೇಣುಕಮ್ಮ ಕೆ, ತಾಲೂಕಾ ಕಾರ್ಯದರ್ಶಿ ಶರಣಮ್ಮ ಪಾಟೀಲ್ ಹಾಗೂ ವಸತಿ ಶಾಲೆಯ ಮಹಂತೇಶ್ವರಿ, ಮಹಂತಮ್ಮ, ಗಂಗಾ, ಹೇಮಾವತಿ, ಯಲ್ಲಮ್ಮ, ಬಾಬನ್ ಬಿ, ಶಾಹೀನಾ ಬೇಗಂ, ಅನ್ನಪೂರ್ಣ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಸರ್ಕಾರದ ಸರ್ವೆ ನಂಬರ್ ನಾನ್ನೂರ ಹತ್ತೊಂಬತ್ತು ಹಾಗೂ ತಾಲೂಕಿನ ಸುಲ್ತಾನ್ಪುರ್ ಸರ್ವೆ ನಂಬರ್ ಒಂದು ನೂರ ಎಂಬತ್ತಾರಕ್ಕೆ ಮಾನ್ಯ ಕಲಬುರಗಿ ಉಚ್ಚ ನ್ಯಾಯಾಲಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರದ ಭೂಮಿಯನ್ನು ಯಥಾಸ್ಥಿತಿ ಇರುವಂತೆ ಕಾಯ್ದುಕೊಳ್ಳಲು ಆದೇಶ ನೀಡಿದ್ದರು. ನಾಡುಗೌಡರ ಕುಟುಂಬ ಸದರಿ ಭೂಮಿಯನ್ನು ಸಾಗುವಳಿ ಮಾಡಿ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿದೆ. ಯಥಾಸ್ಥಿತಿ ಕಾಪಾಡಲು ಎ I K K S ಒತ್ತಾಯಿಸಿದೆ.
ಸತತ ಆರು ತಿಂಗಳ ಕಾಲ ಅನಿರ್ದಿಷ್ಟ ಧರಣಿ ಹೋರಾಟದ ಮೂಲಕ ಸಾಗುವಳಿ ಮಾಡುತ್ತಿರುವವರನ್ನು ಪೊಲೀಸ್ ಬಲ ಪ್ರಯೋಗಿಸಿ ಹೊರಹಾಕಿ ಯಥಾಸ್ಥಿತಿ ಆದೇಶ ಇದ್ದರೂ ಉಲ್ಲಂಘನೆ ಮಾಡಿ ಸಾಗುವಳಿ ಮಾಡುತ್ತಿರುವವರ ಬೆನ್ನಿಗೆ ನಿಂತ ತಾಲೂಕಾಡಳಿತದ ಕ್ರಮ ಕಾನೂನು ಬಾಹಿರ. ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡಿ ಸಾಗುವಳಿ ಮಾಡುತ್ತಿರುವವರನ್ನು ತಡೆದು ಸ್ಟೇಟಸ್ಕೋ ಪಾಲನೆ ಮಾಡಬೇಕೆಂದು ಮಾನ್ಯ ಸಹಾಯಕ ಆಯುಕ್ತರು ಲಿಂಗಸುಗೂರು ಇವರಿಗೆ ಇಂದು ಸಿಪಿಐಎಂಎಲ್ ರೆಡ್ ಸ್ಟಾರ್ ಹಾಗೂ ಕರ್ನಾಟಕ ರೈತ ಸಂಘ ಎಐಕೆಕೆಎಸ್ SINDHANUR ಘಟಕದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ M Gangadhar, Hanumanthappa Godyal, H R Hosmani, Mudiyappa, Tulasamma, Ampamma, Lakshmi, Ambanna, Appanna, Renuka, Bibi Fatima, Meenakshi, Mallesh, Hussain Banu, Chaitra, Gangamma, Sangamma, Lakshmi, Yellamma, Yamanura, Kallamma, Muthamma, Renukamma, Huligemma, Pampamma, Vigneshamma, Savitri, Sumavathi, Virupamma, Mahantamma, Jagadishwari, Manjunath, Nooruja Begum, Durgamma, Ayyamma, Basavalingamma, Maharaj, Sangappa ಸೇರಿದಂತೆ ನೂರಾರು ಭೂಹೀನ ಕೃಷಿ ಕೂಲಿಕಾರರು ಹಾಗೂ ಕಮ್ಯುನಿಸ್ಟ್ ಪಕ್ಷದ ಮತ್ತು ಕರ್ನಾಟಕ ರೈತ ಸಂಘದ ಕಾರ್ಯಕರ್ತರು ಇದ್ದರು.
ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ನಡೆದಂತ ಏನು ಭೂ ಅರ್ಜಿಗಳು ಅಸಮಾಧಾನ ಅದನ್ನ ಬೇಗ ಅವರು ಅರ್ಜಿಯನ್ನು ವಿಲೇವಾರಿ ಮಾಡಬೇಕು. ಎರಡೇ ಡಿಮ್ಯಾಂಡ್. ಇಲ್ಲ ಅಂದ್ರೆ ಅದನ್ನು ಸ್ಪಷ್ಟವಾಗಿ ಬರೆದಿದ್ದೀವಿ, ನಾವು ಸಾಗುವಳಿಗೆ ಆ ಭೂಮಿ ಹೋಗ್ತೀವಿ. ಏನ್ರಮ್ಮ? ಇಲ್ಲ, ಎಲ್ಲ ಸುಮ್ಮನೆ ನೀವು
ಈ ಸಲ ಬಿತ್ತ ನಾವೇ ಏ, ಒಬ್ರು ಮಾತಾಡಿ. ನೀವು ನಾನು ಹತ್ತು ಜನ ಮಾತಾಡಿ ಅಂದ್ರೆ ಏನ್ ಮಾತಾಡಿ?
ಒಬ್ಬರು ಮಾತು ಇಲ್ಲ ಹೇಳಿದ್ರು, ಅದೇ ವಿಷಯ ಹೇಳಿದ್ರು.
ಇವ್ರು ಮಾತಾಡ್ತಾ ಇಲ್ಲ.
ಈ ಸ್ಟೇಟಸ್ ಏನೈತೆ ಇದು ಫಾಲೋ ಮಾಡಿ ಅವ್ರು ತಹಸೀಲ್ದಾರ್ ಮೂಲಕ ನೀವು ಕೇಸ್ ಮಾಡ್ತೀವಿ, ರೆಕಾರ್ಡ್ ನೀವು ಮಾಡ್ತೀವಿ, ನಿಮ್ಗೆ ಬಿಟ್ಟು ವಿಷಯ. ಒಟ್ಟಾರೆ ಒಂದು ಒಂದು ವಾರ ಟೈಮ್ ತಗೋ. ನಾವು ದಯವಿಟ್ಟು ಧರಣಿ ಮಾಡಲ್ಲ, ಹೋರಾಟ ಮಾಡಲ್ಲ ಸರ್. ಮತ್ತೆ ನಮ್ಮ ಭೂಮಿಗೆ ಹೋಗೋಣ ನಮ್ಮ
ನೋಡ್ರಿ, ಒಂದ್ ವಾರ ನೀವು ಟೈಮ್ ಕೊಡ್ತಾ ಇದ್ದೀರಿ. ಅದು ಹೈಕೋರ್ಟ್ ಅಲ್ಲಿ ಇರೋದು ವಿಷಯ ನಿಮ್ಗೇನು ಗೊತ್ತಿದೆ. ಹೈಕೋರ್ಟ್ ಅಲ್ಲಿ ಸ್ಟೇಟಸ್ ಇತ್ತು. ಹೈಕೋರ್ಟ್ ಆದೇಶ ಪ್ರಕಾರ ಏನ್ ಮಾಡ್ಬೇಕಾಗಿತ್ತು ಮಾಡಿದ್ದಾರೆ. ಇವಾಗ ನೀವು ಏನ್ ಕೇಳ್ತಾ ಇದ್ದೀರಿ, ಅದ್ರ ಬಗ್ಗೆ ನಾವು ಖಂಡಿತ ಯೋಚನೆ ಮಾಡ್ತೀವಿ.
ಮೊದಲೇ ಸ್ಟೇಟಸ್ ಇತ್ತು ಸರ್, ಮಾಲಕರು ಕರ್ನಾಟಕ ಸರ್ಕಾರ.
ನೋಡ್ರಿ, ಮಾಲಕರು ಕರ್ನಾಟಕ ಸರ್ಕಾರ. ಇವಾಗ ಅದು ಯಾರ್ದು ಜಾಗ ಏನು, ಅದರ ಬಗ್ಗೆ ನಾವು ಹಾಕಿದೀವಿ. ನಿಮ್ಗೇನು ಗೊತ್ತಿದೆ ನಮ್ ಜಾಗ ಅಂತ ನಾವು.
ಮಂಗಳೂರು ಮೂಲದ ಜಯೇಶ್ ಪೂಜಾರಿ ಬೆಳಗಾವಿಯ ಜಿಲ್ಲಾ ನ್ಯಾಯಾಲಯದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾನೆ. ಪಾಕಿಸ್ತಾನ್ ಪರ ಘೋಷಣೆ ಕೂಗುತ್ತಿದ್ದಂತೆ ವಕೀಲರು, ಸಾರ್ವಜನಿಕರು ಸೇರಿಸಿ ಕೋರ್ಟ್ ಒಳಗಡೆಗೆ ಧರ್ಮದೇಟು ನೀಡಿದ್ದಾರೆ.
ಧರ್ಮದೇಟು ಬೀಳುತ್ತಿದ್ದಂತೆ ಪಾತಕಿ ಜಯೇಶ್ ಪೂಜಾರಿಯನ್ನು ರಕ್ಷಣೆ ಮಾಡಿ ಪೊಲೀಸರು ಎಪಿಎಂಸಿ ಠಾಣೆಗೆ ಕರೆದುಕೊಂಡು ಹೋದರು. ಐಪಿಎಸ್ ಅಧಿಕಾರಿ ಅಲೋಕ್ ಕುಮಾರ್ ಅವರಿಗೆ ಜೀವ ಬೆದರಿಕೆ ಹಾಕಿದ್ದ ಪ್ರಕರಣದಲ್ಲಿ ಆರೋಪಿ ಜಯೇಶ್ ಪೂಜಾರಿಯನ್ನು ಪೊಲೀಸರು ಇಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದರು. ನ್ಯಾಯಾಲಯದಲ್ಲಿ ತನ್ನ ಅಹವಾಲು ಸ್ವೀಕರಿಸುತ್ತಿಲ್ಲ ಅಂತ ಆರೋಪಿ ಜಯೇಶ್ ಪೂಜಾರಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾನೆ ಎಂದು ತಿಳಿದು ಬಂದಿದೆ. ಮಂಗಳೂರಿನ ಡಬಲ್ ಮರ್ಡರ್ ಆರೋಪಿ ಹಾಗೂ ವಿವಿಧ ಪ್ರಕರಣಗಳ ಪ್ರಮುಖ ಆರೋಪಿ ಜಯೇಶ್ ಪೂಜಾರಿ ಅಲಿಯಾಸ್ ಜಯೇಶ್ ಕಾಂತ್ ಕಳೆದ ವರ್ಷ ಜನವರಿಯಲ್ಲಿ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವ ನಿತಿನ್ ಗಡ್ಕರಿ ಅವರಿಗೆ ಜೀವ ಬೆದರಿಕೆ ಕರೆ ಮಾಡಿದ್ದನ್ನು, ಸಚಿವ ನಿತಿನ್ ಗಡ್ಕರಿ ಅವರ ಮಹಾರಾಷ್ಟ್ರದ ನಾಗ್ಪುರದಲ್ಲಿರುವ ಕಚೇರಿಗೆ ಬೆದರಿಕೆ ಕರೆ ಮಾಡಿದ್ದನ್ನು, ಹತ್ತು ಕೋಟಿ ನೀಡದಿದ್ದರೆ ಬಾಂಬ್ ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ್ದನು. ಪ್ರಕರಣವನ್ನು ದಾಖಲಿಸಿಕೊಂಡು ಮಹಾರಾಷ್ಟ್ರ ಪೊಲೀಸರು ಪ್ರಕರಣದ ತನಿಖೆ ನಡೆಸಿದ್ದರು. ಆರೋಪಿ ಜಯೇಶ್ ಪೂಜಾರಿ ಮೂಲತಃ ಮಂಗಳೂರಿನ ಪುತ್ತೂರಿನವನಾಗಿದ್ದು, ಮುಂಬೈನಲ್ಲಿದ್ದು ಅಪರಾಧ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದ ಎಂದು ತಿಳಿದುಬಂದಿದೆ.
ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಸರೋದ್ ವಾದಕ ರಾಜೀವ್ ತಾರನಾಥ್ ನಮ್ಮನ್ನಗಲಿದ್ದಾರೆ. ನಿಧನ ಸುದ್ದಿ ನಿಜಕ್ಕೂ ಆಘಾತಕಾರಿಯಾಗಿದ್ದು, ಸಮುದಾಯ ಸಂಘಟನೆಯೊಟ್ಟಿಗೆ ಬಹಳ ನಿಕಟ ಸಂಪರ್ಕವಿದ್ದು, ಸತ್ಯ ಅವರು ನಿರ್ದೇಶನದ ಕುರಿ ನಾಟಕಕ್ಕೆ ಸಂಗೀತ ನಿರ್ದೇಶನ ನೀಡಿದ್ದರು. ಅವರ ನಿಧನಕ್ಕೆ ಸಮುದಾಯ ಕರ್ನಾಟಕ ಅಂತಿಮ ನಮನ ಸಲ್ಲಿಸುತ್ತದೆ.
ಜಗತ್ತಿನಾದ್ಯಂತ ತಮ್ಮ ಸರೋದ್ ವಾದನದ ಆಸಕ್ತ ಶ್ರೋತೃಗಳನ್ನು, ಶಿಷ್ಯರನ್ನು ಹೊಂದಿದ್ದ ರಾಜೀವ್ ತಾರನಾಥರು ಈ ಶತಕದ ಮಾನವೀಯ ಮನಸ್ಸುಗಳ ಪ್ರತೀಕವಾಗಿ ನಮ್ಮ ನಡುವೆ ಬಾಳಿದ ಜೀವಪರ ವ್ಯಕ್ತಿತ್ವ. ಸಂಗೀತ ಕ್ಷೇತ್ರದಲ್ಲಿ ಅಥವಾ ಸಾಮಾಜಿಕ ಕಳಕಳಿಯ ವಿಚಾರಗಳಲ್ಲೇ ಆಗಲಿ ಇಂತಹ ಅಪರೂಪದ ವ್ಯಕ್ತಿಗಳು ದೊರಕುವುದು ದುರ್ಲಭ. ಜಾತಿ ವ್ಯವಸ್ಥೆಯ ವಿರುದ್ಧ ಕೋಮುವಾದಿ ನಿಲುವುಗಳ ವಿಷಯಗಳಲ್ಲಿ ಬಹಳ ಸ್ಪಷ್ಟ ನಿಲುವು ಹೊಂದಿದ್ದ ತಾರನಾಥರು ಖಡಾಖಂಡಿತವಾದಿಯೂ ಆಗಿದ್ದರು. ಜನಪರ ಸಾಂಸ್ಕೃತಿಕ ಚಳುವಳಿಯ ಒಂದು ಪ್ರಮುಖ ಭಾಗವಾಗಿ ಕಾರ್ಯನಿರ್ವಹಿಸಿದ ಅಂತಾರಾಷ್ಟ್ರೀಯ ಮಟ್ಟದ ಸಂಗೀತ ಸಾಮ್ರಾಟ ಭಾರತದ ಜನರ ಜೀವಗಳ ಒಳಗೆ ನೆಲೆಯಾಗಿರುವಂತಹ ಜನಪರ ಮತ್ತು ಶಾಸ್ತ್ರೀಯ ಪದದ ಅಂತರಾತ್ಮವನ್ನು ಅರಿತಂತಹ ರಾಜೀವ್ ತಾರನಾಥ್ ಸಮುದಾಯದ ಒಳಗೆ ಜರಿಯಾಗಿ ಬಂದು ಎಂ ಎಸ್ ಸತ್ಯು ನಿರ್ದೇಶನದ ಸಮುದಾಯದ ಕುರಿ ನಾಟಕಕ್ಕೆ ಸಂಗೀತ ನೀಡಿದ್ದರು. ಅನೇಕ ಆಧುನಿಕ ಸಂಗೀತಗಾರರಿಗೆ ಸಾಮಾಜಿಕ ಸಂಗೀತ ನ್ಯಾಯದ ಪರಿಕಲ್ಪನೆಯನ್ನು ಪರಿಚಯ ಮೂಡಿಸಿದಂತಹ ಶ್ರೀ ರಾಜೀವ್ ತಾರನಾಥ್ ಅವರಿಗೆ ಸಮುದಾಯದ ಕರ್ನಾಟಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸುತ್ತದೆ.
ಹಾಟ್ ಚಿಪ್ಸ್ ಅಂಗಡಿ ಮಾಲೀಕನೊಬ್ಬ ಮಹಿಳೆಯರಿಗೆ ಕೆಟ್ಟದಾದ ಮೆಸೇಜ್ ಕಳಿಸಿದ ಕಾರಣ ಮಹಿಳೆಯ ಮನೆಯವರು ಸಿಟ್ಟಿಗೆದ್ದು ಮೆಸೇಜ್ ಕಳಿಸಿದ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ಮಾಡಿದ ಘಟನೆ ನಗರದಲ್ಲಿ ನಡೆದು ಸುದ್ದಿ ಗಾಳಿ ಸುದ್ದಿಯಂತೆ ಹರಿದಾಡುತ್ತಿದೆ.
ನಗರದ ಗಂಗಾವತಿ ರಸ್ತೆಯಲ್ಲಿರುವ ಕೃಷ್ಣ ಹಾಟ್ ಚಿಪ್ಸ್ ಅಂಗಡಿ ಮಾಲೀಕ ಹಲ್ಲೆಗೊಳಗಾದ ವ್ಯಕ್ತಿ ಎನ್ನಲಾಗಿದೆ. ಚಿಪ್ಸ್ ಖರೀದಿ ಮಾಡಲು ಬಂದ ಮಹಿಳೆಯರಿಗೆ ಮೆಸೇಜ್ ಕಳಿಸಿದ್ದರಿಂದ ಮಹಿಳೆಯ ಮನೆಯವರು ಹಲ್ಲೆ ಮಾಡಿದ್ದಾರೆ. ಗಂಗಾವತಿ ರಸ್ತೆಯಲ್ಲಿರುವ ಶ್ರೀ ಕೃಷ್ಣ ಹಾಟ್ ಚಿಪ್ಸ್ ಅಂಗಡಿಗೆ ಚಿಪ್ಸ್ ಖರೀದಿ ಮಾಡಲು ಬರುವ ಮಹಿಳೆಯರು ತಮ್ಮ ಮೊಬೈಲ್ನಿಂದ ಫೋನ್ ಪೇ ಮಾಡಿ ಚಿಪ್ಸ್ ತೆಗೆದುಕೊಂಡು ಹೋಗುತ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಅಂಗಡಿ ಮಾಲೀಕ ಮಹಿಳೆಯರ ಫೋನ್ ನಂಬರ್ ಮೊಬೈಲ್ಗೆ ಕೆಟ್ಟದಾಗಿ ಮೆಸೇಜ್ ಕಳಿಸುತ್ತಿದ್ದ ಎನ್ನುವ ಆರೋಪವೂ ಇದೆ. ಸಿಟ್ಟಿಗೆದ್ದ ಮಹಿಳೆಯ ಮನೆಯವರು ಯಜಮಾನರು ಅಂಗಡಿಗೆ ಬಂದು ಅಂಗಡಿ ಮಾಲೀಕ ಕುಮಾರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ನನ್ನದು ತಪ್ಪಾಗಿದೆ, ಇನ್ನು ಮುಂದೆ ಈ ರೀತಿ ಮಾಡುವುದಿಲ್ಲ ಎಂದ ಮೇಲೆ ಬಿಟ್ಟು ಹೋಗಿದ್ದು ಹಲ್ಲೆ ಮಾಡುತ್ತಿದ್ದರೂ ಸಹ ಯಾರೂ ರಕ್ಷಣೆಗೆ ಬಾರದೆ ಸಿನಿಮಾದ ದೃಶ್ಯದಂತೆ ಜನರು ನೋಡುತ್ತಾ ನಿಂತಿದ್ದರು ಎನ್ನುತ್ತಾರೆ ಅಲ್ಲಿಯ ಜನ. ಶ್ರೀ ಕೃಷ್ಣ ಹಾಟ್ ಚಿಪ್ಸ್ ಅಂಗಡಿ ಮಾಲೀಕನ ಗಲಾಟೆ ಇದೇ ಮೊದಲಲ್ಲ. ಹಿಂದೆ ಹಲವಾರು ಸಲ ಮಹಿಳೆಯರಿಗೆ ಮೆಸೇಜ್ ಕಳಿಸಿದ್ದರಿಂದ ಗಲಾಟೆಗಳಾಗಿವೆ. ಅಂಗಡಿ ಮಾಲೀಕನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಿ ಎಚ್ಚರಿಕೆ ನೀಡಿ ಹೋಗಿದ್ದಾರೆ. ಇದರ ಬಗ್ಗೆ ಪೊಲೀಸರು ಇವನನ್ನು ಠಾಣೆಗೆ ಕರೆಯಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆನ್ನುವುದು ಸಾರ್ವಜನಿಕರ ಮನವಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಾಲ್ಕನೇ ಬಾರಿಗೆ ಸಿಎಂ ಆಗಿ ಚಂದ್ರಬಾಬು ನಾಯ್ಡು ಇಂದು ಪ್ರಮಾಣ ವಚನ ಸ್ವೀಕಾರ. ಅಡಿಗೆ ಕೆಲಸಗಾರರು ವಾರ್ಡನ್ ವಾಚ್ಮನ್ ಕೆಲಸದಿಂದ ತೆಗೆದು ಹಾಕಿದ ಕ್ರಮ ಖಂಡಿಸಿ ಮನವಿ ಪತ್ರ ಸಲ್ಲಿಕೆ. ನ್ಯಾಯಾಲಯ ನೀಡಿದ ಯಥಾಸ್ಥಿತಿ ಆದೇಶ ಉಲ್ಲಂಘಿಸಿ ನಾಡಗೌಡರಿಂದ ಭೂಮಿ ಸಾಗುವಳಿ ಎಐಕೆಕೆಎಸ್ ಆರೋಪ. ಮಂಗಳೂರು ಮೂಲದ ಜೆಎಸ್ ಪೂಜಾರಿಯಿಂದ ಕೋರ್ಟ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ. ರಾಜೀವ್ ತಾರನಾಥ್ ನಿಧನಕ್ಕೆ ಸಮುದಾಯ ಕರ್ನಾಟಕದಿಂದ ಅಂತಿಮ ನಮನ ಸಲ್ಲಿಕೆ.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿ ಯು ಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. Nursing G N M P U C ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ.
ಪ್ಯಾರಾಮೆಡಿಕಲ್, ಡಿಎಂಎಲ್ಟಿ ಮತ್ತು ಬಿಎಚ್ಐ. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.